ಇನ್ವೆಸ್ಟ್ ಕರ್ನಾಟಕ 2025 ಇವತ್ತು ಈ ಪ್ರತಿ ವರ್ಷ ಇನ್ವೆಸ್ಟರ್ಸ್ ಮೀಟ್ಗೆ ಸ್ವಲ್ಪ ವಿಭಿನ್ನವಾಗಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಎಲ್ಲ ರಾಜ್ಯಗಳು ಇವತ್ತು ಸಹ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾರೆ. ಪ್ರತಿ ರಾಜ್ಯಕ್ಕೆ ಮೊದಲು ಕೇವಲ ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಮೂರ್ನಾಲ್ಕೈದು ರಾಜ್ಯಗಳಾಗ್ತಿತ್ತು. ಹೀಗಾಗಿ ಈ ಸಲ ನಾವು ಸ್ವಲ್ಪ ಡಿವಿಯೇಟ್ ಮಾಡಿ ಸ್ವಲ್ಪ ಅರ್ಥಪೂರ್ಣವಾಗಿ ಇದನ್ನು ಆಗಲಿಕ್ಕೆ ಪ್ರದರ್ಶನ ಮಾಡಿದ್ದೀವಿ. ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ 2025 ಏನು ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ 2025 ಇದೆ. ಇದಕ್ಕೆ ನಾವು ರೀಇಮ್ಯಾಜಿನಿಂಗ್ ಗ್ರೋತ್, ಪ್ರಗತಿಯ ಮರುಕಲ್ಪನೆ ಅಂತ ಹೇಳಿ ಅಥವಾ ಬೆಳವಣಿಗೆಯ ಮರುಕಲ್ಪನೆ ಅಂತ ಹೇಳಿ ಅಂತೇಳಿ ಆ ಒಂದು ನಮ್ಮ ಥೀಮ್ನಲ್ಲಿ ಇದು tech driven, green, inclusive and resilient, ಈ ನಾಲ್ಕು ಅದ್ರ ಮೇಲೆ ಇವತ್ತು ದಿವಸ ನಾವು ವರ್ಟಿಕಲ್ಸ್ ಮೇಲೆ ಇದನ್ನ ಮಾಡ್ತಾ ಇದ್ದೀವಿ. 4 ಗಂಟೆಗೆ ಈ ಉದ್ಘಾಟನೆ ಸಮಾರಂಭ ಆಗ್ತದೆ. ಬಹಳಷ್ಟು ಜನ ಇವತ್ತು ಕುಮಾರ್ ಮಂಗಲಂ ಬಿರ್ಲಾ ಅವರು ಕನ್ಫರ್ಮ್ ಮಾಡಿದ್ದಾರೆ, ಆನಂದ್ ಮಹೀಂದ್ರ ಮತ್ತು ಕಿರಣ್ ಮಜುಮ್ದಾರ್ ಕೊಂಡು ಬಹಳಷ್ಟು ಜನ ತುಂಬ ಮಾಡಿದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ಸ್ಗೂ ಕೂಡ ನಾವೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಪ್ರಧಾನಮಂತ್ರಿಗಳಿಗೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀವಿ. ಅವರು ಪ್ಯಾರಿಸ್ಗೆ, ಫ್ರಾನ್ಸ್ಗೆ ಹೋಗ್ಬೇಕಾಗಿದ್ದು ಒಂದು ಸಾವಿರ ಅನಾನುಕೂಲತೆಯನ್ನ ಹೇಳಿದ್ದಾರೆ. 13ನೇ ತಾರೀಕಿನವರೆಗೆ ಸೆಷನ್ ಇದೆ. ಅದಾಗಿಯೂ ಕೂಡ ಕೆಲವು ಸೆಂಟ್ರಲ್ ಮಿನಿಸ್ಟರ್ಸು ಇನಾಗ್ರಲ್ ಸೆಷನ್ ಬರ್ತಾರೆ, ಕೆಲವೊಬ್ಬರು ಇವತ್ತಿನ ದಿವಸ ಕನ್ಕ್ಲೂಡಿಂಗ್ 14th ಬರ್ತಾರೆ. ಸೊ ಹೀಗಾಗಿ 11th ಆದ್ಮೇಲೆ 12th to 13th 2 ದಿವಸ ಡೆಡಿಕೇಟೆಡ್ ಬಿಸ್ನೆಸ್ ಆಗಬೇಕು ಅಂತ ಹೇಳಿ. ಯಾಕಂದ್ರೆ ನಾವು ಉದ್ಘಾಟನೆನೂ ಕೂಡ ಆ ಬಿಸ್ನೆಸ್ ಡೇ ಹಾಕೊಂಡ್ಬಿಟ್ರೆ ಅರ್ಧ ದಿವಸ ಅದರಲ್ಲಿ ಹೋಗ್ತಾ ಇತ್ತು. ಎರಡು ಕ್ಲಿಯರ್ ಡೇ ಸ್ವಲ್ಪ ಸೀರಿಯಸ್ ಆಗಿ ಆಗಬೇಕು ಅಂತ ತಿಳ್ಕೊಂಡು ಡೆಡಿಕೇಟೆಡ್ ಆಗಬೇಕು ಅಂತ ಹೇಳಿ 12th and 13th two serious days of business. ಅಲ್ಲಿ SME connect ಇರ್ತದೆ, ವೆಂಚುರೈಸ್ ಇರ್ತದೆ. 25ಕ್ಕೂ ಹೆಚ್ಚು ಸೆಷನ್ಸ್ ದಿವಸ ನಡೀತದೆ. ಸುಮಾರು ನನಗನ್ಸೋ ಮಟ್ಟಿಗೆ 60ಕ್ಕೂ ಹೆಚ್ಚು ಸ್ಪೀಕರ್ಸ್ ಕನ್ಫರ್ಮ್ ಮಾಡ್ತಾರೆ. ಇನ್ನು ಬಹಳಷ್ಟು ಜನ ಕನ್ಫರ್ಮ್ ಮಾಡ್ತಾರೆ. ನಾವು ಯಾವ ರೀತಿ ನಮ್ಮ ಟೈಮು ಮತ್ತು ಇದನ್ನ ಲಭ್ಯತೆ ನೋಡ್ಕೊಂಡು ಇವತ್ತು ದಿವಸ ನಾವು ಸ್ಪೀಕರ್ಸ್ ಮಾಡ್ತಾ ಇದೀವಿ. ಎಕನಾಮಿಕ್ಸ್ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ ಈ ಸಲ. ಎಕನಾಮಿಕ್ಸ್ ಜೊತೆ ಇವತ್ತು ದಿವಸ ನಾವು ಟೈಅಪ್ ಮಾಡಿಕೊಂಡು ಯಾವ ರೀತಿ ಡಾವೋಸ್ನಲ್ಲಿ ಅದು ಆಗ್ತದೆ ಗ್ಲೋಬಲ್ ಅದು ವರ್ಲ್ಡ್ ಎಕನಾಮಿಕ್ ಫೋರಮ್, ಅದರಲ್ಲಿ ಕೆಲವು ಎಲಿಮೆಂಟ್ಸ್ ನಾವು ತಗೊಂಡಿದ್ದೀವಿ. ಪ್ರಪ್ರಥಮ ಬಾರಿಗೆ ಸುಮಾರು 16 ಕಂಟ್ರೀಸ್ are participating. ಒಂಬತ್ತು ಜನ ತಮ್ಮ ಪವಿಲಿಯನ್ಸ್ ಕೂಡ ಆಗ್ತಾ ಇದ್ದಾರೆ. So wide range of speakers from all top in various fields companies ಅಲ್ಲಿ ಇದು ನಡೀತದೆ. SME connect ನಡೀತದೆ. SME connect ನಲ್ಲಿ 2000ಕ್ಕೆ ನಾವು ಈಗಾಗಲೇ ಹೇಳಿದಂಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ಕಂಪನೀಸ್ಗಳಿಗೆ. ತದನಂತರ ವೆಂಚುರೈಸ್. ವೆಂಚುರೈಸ್ ಅಂದ್ರೆ ಸ್ಟಾರ್ಟ್ಅಪ್ ಚಾಲೆಂಜ್ ಏನಿದೆ, ಇಂಡಸ್ಟ್ರೀಸೇ ಪ್ರಾಬ್ಲಮ್ ಕೊಡ್ತಾರೆ. ಆ ಪ್ರಾಬ್ಲಮ್ ಕೊಟ್ಟದನ್ನ ರಿಸಾಲ್ವ್ ಮಾಡಲಿಕ್ಕೆ ಸ್ಟಾರ್ಟ್ಅಪ್ಸ್ಗೆ ಮಾಡ್ತೀವಿ. ಅದರಲ್ಲಿ $1 ಲಕ್ಷ ಈಚ್ ಪ್ರೈಸ್, ಮೂರು ವರ್ಟಿಕಲ್ಸ್, ಎಲೆಕ್ಟ್ರಾನಿಕ್ಸು, ಆಮೇಲೆ ನಮ್ಮ ಏರೋಸ್ಪೇಸ್ ಅಂಡ್ ಡಿಫೆನ್ಸು ಮತ್ತು EV, ಈ ಮೂರರಲ್ಲಿ ಒಂದೊಂದು ಲಕ್ಷ ಡಾಲರ್ಸ್ ಈಚು. ಅದು ಇಂಡಸ್ಟ್ರಿ ಅವರು ನಮಗೆ ಅದನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ಬಿಸ್ನೆಸ್ ಮೀಟ್ಸ್ ಆಗ್ತಾ ಇದ್ದಾವೆ. ಇದ್ರ ಜೊತೆಗೆ ಈಗಾಗಲೇ ನಾವು ಬಹಳ ಸಲ ನೀವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಎಷ್ಟು ಬಂಡವಾಳ ಬರ್ತದೆ, ಎಷ್ಟು ರಿಯಲೈಸ್ ಆಯ್ತು ಅಂತೇಳಿ. ಈ ಸಲ ನಾವು ಬಹಳ 7 ಲಕ್ಷ ಕೋಟಿ ಈಗಾಗಲೇ ನಮಗೆ ಕಮಿಟ್ಮೆಂಟ್ ಬಂದಿದೆ. ಇನ್ನೂ 3 ಲಕ್ಷ ಕೋಟಿ ಕಮಿಟ್ಮೆಂಟ್ ಬರ್ತದೆ. ಮೇಜರ್ ಅನೌನ್ಸ್ಮೆಂಟ್ಸ್ ಎಲ್ಲವೂ ಕೂಡ ನಾವು ಅಲ್ಲೇ ಮಾಡ್ತೀವಿ. ಮತ್ತು ನಮ್ಮ ಗುರಿ ಏನಾಗಿದೆ ಅಂದ್ರೆ, ಆ 7 ಲಕ್ಷ ಕೋಟಿ, 10 ಲಕ್ಷ ಕೋಟಿ ಏನು ಬರ್ತದಲ್ಲ, ಅದನ್ನು 70 to 80% realise ಆಗ್ತದೆ.